ನಾವೇ ನಿಂತ್ಕೊಬಿಟ್ಟಿವಿ ಮೇಡಮ್. ಅಂತ ಪರಿಸ್ಥಿತಿ ಇದೆ ನಮಗೆ.
ನೋಡಿ, ಈ ದಿನ ವಡಕೆ ಹಳ್ಳ ವಡಕೆ ಹಳ್ಳದಲ್ಲಿ ರೈತರು ಏನು ಕುಡಿಯುವ ನೀರು, ದಂಟಳ್ಳಿ ಕಾವೇರಿ ನೀರಿನ ಒಂದು ವ್ಯವಸ್ಥೆಯನ್ನು ನೀಡಬೇಕು ಅಂತ ಮೂವತ್ತೊಂಬತ್ತನೇ ದಿನದ ಒಂದು ಹೋರಾಟ ಅಂತಕ್ಕಂಥ
ಮಹೇಶ್ವರ ಸೇತುವೆ ಕೂಡ ಸ್ವಲ್ಪ ಮೇಡಮ್ ನೀವು ಅದೇ ಮೇಡಮ್, ನಾನು ಹೇಳೋದೇನಂದ್ರೆ ನೀವು ಖುದ್ದಾಗಿ ಅದನ್ನು ಹೋಗಿ ಪರಿಶೀಲನೆ ಮಾಡಿ ನೀವು ನೋಡ್ಬೇಕು ಮೇಡಮ್.
ಒಂದು ಧರಣಿಯನ್ನು ಮಾಡ್ತಾ ಇರ್ತಾರೆ. ಸೊ ಇವತ್ತು ಡಿ ಸಿ ಮೇಡಮ್ ಅವರು ಆಗಮಿಸಿದ್ದಾರೆ.
ನೋಡುವಾಗಲೇ ನಮ್ಮ ಸಂಘಟನೆಗೆ ಕರೆಸಿದ್ರೆ ನಾವು ಕೂಡ ಅಲ್ಲಿ ಬರ್ತೇವೆ.
ನಾನು ಈ ಭಾಗದ ರೈತರಿಗೆ ಜಯವನ್ನು ತಂದು ಕೊಡ್ತಿದ್ದೇನೆ, ಯಾವುದೇ ಕಾರಣಕ್ಕೂ ನಾನು ಮೈ ಮರೆಯುವುದಿಲ್ಲ ಅಂತ ಹೇಳ್ತಾ ಅವ್ರಿಗೆಲ್ಲ ನಮ್ಮ ರೈತ ಮಹಿಳೆಯರಿಗೂ ಮತ್ತೆ ರೈತ ಬಾಂಧವರಿಗೂ ಮುಖಂಡರಿಗೂ ಒಂದು ಧೈರ್ಯವನ್ನು ತುಂಬಿ ಮುಂದೆ ಅವರಿಗೆ ಎರಡು ಮಾತಾಡಲಿಕ್ಕೆ ನಮ್ಮೆಲ್ಲ ರೈತರ ಸಂಘದ ಪರವಾಗಿ ಕೂಡ ಅವರಿಗೆ ಶುಭ ಶುಭವನ್ನು ಕೋರ್ತಾ ಈ ದಂಟಳ್ಳಿ ಕಾವೇರಿ ನದಿ ನೀರು ಅತಿ ಬೇಗನೆ ಬಂದು ಈ ಮಾ ಈ ಭಾಗದ ಜನರಿಗೆ ತಲುಪಬೇಕಂತ ನಾವು ಎಲ್ಲರೂ ನಮ್ಮ ರೈತ ರೈತರ ಪರವಾಗಿ ಅವರನ್ನ ಆಶೀರ್ವದಿಸಿ ಅವರ ಮುಂದೆ ನಿಮ್ಮ ನಮ್ಮೆಲ್ಲರಿಗೂ ಮಾತಾಡಲಿಕ್ಕೆ ಅವರಿಗೆ ವಂದನಾರ್ಪಣೆ ಅರ್ಪಿಸುತ್ತಿದ್ದೇವೆ. ಹಾಗೂ ನಮ್ಮ ತಾಲೂಕು ಅವರು ಕೂಡ ಮೊನ್ನೆ ಕೂಡ ಒಂದು ಸತಿ ಬಂದು ನಮಗೆ ಧೈರ್ಯವನ್ನು ತುಂಬೋಗಿದ್ರು. ನಾನು ನಮ್ಮ ಮೇಲಧಿಕಾರಿಗಳಿಂದ ಬಂದು ಮಾತಾಡಿ ಅವರನ್ನ ಕರ್ಕೊಂಡ್ಬಂದು ನಾನು ನಿಮ್ಮ ಖುದ್ದಾಗಿದ್ದೆಲ್ಲ ಭೇಟಿ ಮಾಡಿ ನಿಮ್ಮ ಕಷ್ಟ ಸುಖವನ್ನು ಯಾವ ಮಟ್ಟಕ್ಕೆ ಹೋಗಿದೆ.
ರೈತ ಹೋರಾಟಕ್ಕೆ ರೈತ ಮಕ್ಕಳ.
ಮೂವತ್ತೊಂಬತ್ತನೇ ದಿನದ ಒಂದು ಧರಣಿ ಹೀಗೆ ಮುಂದುವರಿತಾ ಇತ್ತು. ಸೊ ಇದೇ ಸಂದರ್ಭದಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಆಗಮಿಸಿ ರೈತರಿಗೆ ಏನೋ ಒಂದು ನೀರಿನ ವ್ಯವಸ್ಥೆ ದಂಟಳ್ಳಿ ದಂಟಳ್ಳಿ ಮಾರ್ಗವಾಗಿ ಕಾವೇರಿ ನದಿ ಒಂದು ಏತ ನೀರಾವರಿ ವ್ಯವಸ್ಥೆಯನ್ನು ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿ ಪ್ರತಿಭಟನೆ ಕುಳಿತಿರ್ತಾರೆ. ಸೊ ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಯವರು ಈಗಾಗಲೇ ರೈತರು ಏನು ಈ ಒಂದು ಹೋರಾಟವನ್ನು ಕೈ ಬಿಡಬೇಕು, ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಏನು ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅದನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾ ಸೊ ರೈತರಿಗೆ ಒಂದು ಭರವಸೆಯನ್ನು ನೀಡಿರ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತತೆ ಕಾನೂನು ಕಾನೂನಂತೆ ಕಾನೂನು, ಅಧಿಕಾರಂತೆ ಅಧಿಕಾರ, ಅಧಿಕಾರಂತೆ ಅಧಿಕಾರ, ಫಾರೆಸ್ಟ್ ಅಂತೆ ಫಾರೆಸ್ಟ್, ಫಾರೆಸ್ಟ್ ಅಂತೆ ಫಾರೆಸ್ಟ್, ಪಂಚಾಯತಿ ಅಂತೆ ಪಂಚಾಯತಿ, ಪಂಚಾಯತಿ ಅಂತೆ ಪಂಚಾಯತಿ, ಆಫೀಸು ಅಂತೆ ಆಫೀಸು, ಆಫೀಸು ಅಂತೆ ಆಫೀಸು. ಎಲ್ಲ ಆಡಳಿತ ಸರ್ಕಾರಕ್ಕೆ, ಎಲ್ಲ ಆಡಳಿತ ಸರ್ಕಾರಕ್ಕೆ, ಜನ ವಿರೋಧಿ ಅಧಿಕಾರಿಗೆ
ನೋಡಿ, ರೈತರನ್ನ ವಿಚಾರ ಮಾಡಿದಾಗ ಇನ್ನೊಂದು ವಾರ ಸಮಯ ಕೊಡಿ, ಸೊ ಒಂದು ಏತ ನೀರು ವ್ಯವಸ್ಥೆಗೆ ಏನು ಮಾಡ್ಬೇಕು ಅದನ್ನ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ ಅಂತ ಅವರೊಂದು ಅನಿಸಿಕೆನ ವ್ಯಕ್ತಪಡಿಸಿರ್ತಾರೆ.
ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಅಧಿಕಾರಂತೆ ಅಧಿಕಾರ, ಎಲ್ಲ ಆಡಳಿತ ಸರ್ಕಾರ.